Hello everyone, ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಚಿನ್ನ ಹಾಗೆ ಬೆಳ್ಳಿ ದರ ಕರ್ನಾಟಕದಲ್ಲಿ ಎಷ್ಟಿದೆ ಅಂತ ತಿಳಿಸ್ತೀನಿ. ಹಾಗೆ ಇದು ಬರೀ ಮಾರ್ಕೆಟ್ ವ್ಯಾಲ್ಯೂ ಆಗಿರುತ್ತೆ. ಇದರಲ್ಲಿ ಯಾವುದೇ ಥರ ವೇಸ್ಟೇಜ್ ಆಗಿರ್ಬೋದು, ಮೇಕಿಂಗ್ ಚಾರ್ಜಸ್ಸು, ಜಿ ಎಸ್ ಟಿ ಯಾವುದು ಕೂಡ ಆ್ಯಡ್ ಆಗಿರಲ್ಲ. ಪ್ಯೂರ್ಲಿ ಮಾರ್ಕೆಟ್ ವ್ಯಾಲ್ಯೂನ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ಗೋಲ್ಡ್ ರೇಟ್ ನೋಡೋಕೆ ಹೋದರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ಗಾದರೆ ಒಂಬತ್ತು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಇದೆ ಒಂದು ಗ್ರಾಮ್ಗೆ. ನೀವೇನಾದರೂ ಹತ್ತು ಗ್ರಾಮ್ ಪರ್ಚೇಸ್ ಮಾಡ್ತಿದ್ದೀರಾ ಅಂದರೆ ತೊಂಬತ್ತೆಂಟು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಹಾಗೆ ಇವತ್ತಿನ twenty two carat gold price ನೋಡೋಕೆ ಹೋದರೆ ಒಂಬತ್ತು ಸಾವಿರದ ಇಪ್ಪತ್ತು ರೂಪಾಯಿ. ಅಂದರೆ ನೀವು ಟೆನ್ ಗ್ರಾಮ್ಸ್ ತಗೋತಿದ್ದೀರಾ ಅಂದರೆ ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಇದು ಗೋಲ್ಡ್ ಪ್ರೈಸ್ ಆಯಿತು. ಇನ್ನು ಸಿಲ್ವರ್ ಪ್ರೈಸ್ ನೋಡೋಕೆ ಹೋದರೆ ನಿಮಗೆ ಒಂದು ಗ್ರಾಮಿಗೆ ನೂರ ಹದಿನಾಲ್ಕು ರೂಪಾಯಿ ತೊಂಬತ್ತು ಪೈಸೆ ಆಗುತ್ತೆ. ಅಂದರೆ ನೀವು ಒಂದು ಕೆ ಜಿ ಸಿಲ್ವರ್ನ ಪರ್ಚೇಸ್ ಮಾಡ್ತಿದ್ದೀರಾ ಅಂದರೆ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಇದು ಇವತ್ತಿನ ಚಿನ್ನ ಹಾಗೆ ಬೆಳ್ಳಿ ಪ್ರೈಸ್ ಆಗಿತ್ತು. I hope ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಯಿತು, ಯೂಸ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಹಾಗೆ ಇದೇ ಥರ ವೀಡಿಯೋಸ್ಗಾಗಿ ನನ್ನ ಪೇಜ್ನ ಫಾಲೋ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಕೂಡ ಮರಿಬೇಡಿ. See you in the next video. Bye.